ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ ರೈತ ಮಿತ್ರರು ತುಂಬ ಜನ ಕೇಳ್ತಾ ಇದ್ರು, ಹೊಸ ಒಂದು ರಾಶಿ ಮಿಷಿನ್ ತೊಗೊಳ್ಬೇಕು ಅನ್ಕೊಂಡಿದ್ದೀವಿ, ಮಲ್ಟಿ ಕ್ರಾಪ್ ರಾಶಿ ಮಿಷಿನು ಯಾವ್ದಾದ್ರು ಕರ್ನಾಟಕದಲ್ಲಿ ಒಳ್ಳೆ ಒಂದು ಶೋರೂಮ್ ಇದ್ದರೆ ಪರಿಚಯ ಮಾಡಿಕೊಡಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಂಬರ್ 1 2024ರ ಬೆಸ್ಟ್ ಸೇಲರ್ ಅಂತ ಅವಾರ್ಡ್ ತಗೊಂಡಿರ್ತಕ್ಕಂಥ ಒಂದು ಶೋರೂಮ್ ಬಗ್ಗೆ ನಾನು ನಿಮಗೆ ಪರಿಚಯ ಮಾಡಿಕೊಡೋಕೆ ಹೋಗ್ತಾ ಇದ್ದೀನಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೀನಿ. ಹಾಗೆ ಡೈಲಿ ಇದೇ ರೀತಿ ವಿಡಿಯೋ ನೋಡಬೇಕಂದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಡೈಲಿ ವಿಡಿಯೋಗಳು ನೋಡ್ಬೋದು. ಮೊದಲನೇದಾಗಿ ಒಂದು ಶೋರೂಮ್ ಬಗ್ಗೆ ಪರಿಚಯ ಮಾಡ್ಕೊಂಡು ಬಿಡೋಣ ಸ್ನೇಹಿತರೆ. ಈ ಒಂದು ಶೋರೂಮ್ ಬಂದು ಸ್ನೇಹಿತರೆ ಶ್ರೀ ಮಲ್ಲಿಕಾರ್ಜುನ್ ಟ್ರೇಡರ್ಸ್ ಅಂತ ಹೇಳ್ಬಿಟ್ರು ಸ್ನೇಹಿತರೆ. ಈ ಒಂದು ಶೋರೂಮ್ ಬಂದು ಶ್ರೀ ಬಿಜಾಪುರ ಜಿಲ್ಲೆ, ಬಿಜಾಪುರ ಟು ಜಮಖಂಡಿಗೆ ಹೋಗೋ ರೋಡಲ್ಲಿ ಅರ್ಜುನಗಿ ಅನ್ನೋ ಒಂದು ಊರಲ್ಲಿ ಒಂದು ಶೋರೂಮ್ ಇರ್ತಕ್ಕಂಥದ್ದು ಸ್ನೇಹಿತರೆ. ಬಿಜಾಪುರ ಟು ಜಮಖಂಡಿಗೆ ಹೋಗೋ ರೋಡಲ್ಲಿ ಅರ್ಜುನಗಿ ಅನ್ನೋ ಒಂದು ಊರಲ್ಲಿ ಈ ಒಂದು ಶೋರೂಮ್ ಇರ್ತಕ್ಕಂಥದ್ದು. ಈ ಒಂದು ಶೋರೂಮಿಂದ ಈ ಒಂದು 2024ರ ಬೆಸ್ಟ್ ಸೆಲ್ಲರ್ ಅಂತ ಅವಾರ್ಡ್ ತಗೊಂಡಿರ್ತಕ್ಕಂಥ ಶೋರೂಮ್ ಆಗಿದೆ. ಇನ್ನು ಈ ಒಂದು ಶೋರೂಮ್ ಕಡೆಯಿಂದ ಒಳ್ಳೆ ಒಂದು ಕಂಪ್ನಿಯ ನ್ಯೂ ಮಾಡೆಲ್ ಹೊಂದಿರತಕ್ಕಂಥ ಒಂದು ರಾಶಿ ಮಿಷಿನ್ ಪರಿಚಯ ಮಾಡಿಕೊಡ್ತಾ ಇದ್ದೇನೆ ಸ್ನೇಹಿತರೆ. ಇನ್ನು ರಾಶಿ ಮಿಷಿನ್ ಬಂದು ಸ್ನೇಹಿತರೆ ದಶಮಾಂಶ್ ಅನ್ನೋ ಒಂದು ಕಂಪ್ನಿಯ ರಾಶಿ ಮಿಷಿನ್, ಹೈ ಸ್ಪೀಡ್ ಹೊಂದಿರತಕ್ಕಂಥ ಒಂದು ರಾಶಿ ಮಿಷಿನ್ ಸ್ನೇಹಿತರೆ. 216 ಬ್ಲೇಡ್ ಹೊಂದಿರತಕ್ಕಂಥದ್ದು, ರಿವರ್ಸ್ ಅಂಡ್ ಫಾರ್ವರ್ಡ್ ಗೇರ್ಗಳು ಇದೆ ಸ್ನೇಹಿತರೆ. ಈ ಒಂದು ರಾಶಿ ಮಿಷಿನ್ಗೆ ಒಂದು ಲೋ ಸ್ಪೀಡಲ್ಲಿ ಇಡ್ಬೋದು, ಅದು ಹೈ ಸ್ಪೀಡಲ್ಲಿ ಇಡ್ಬೋದು ಸ್ನೇಹಿತರೆ. ಈ ಒಂದು ರಾಶಿ ಮಿಷಿನ್ಗೆ ಒಂದು ರಾಶಿ ಮಿಷಿನಿಂದ ತೊಗರಿ, ಕಡ್ಲಿ, ಜೋಳ, ಸಜ್ಜಿ, ಗೋಧಿ, ಸೋಯಾಬೀನು ಮತ್ತು ಉದ್ದು ಎಲ್ಲ ಥರಗಳ ಬೆಳೆಗಳನ್ನು, ಮಲ್ಟಿ ಕ್ರಾಪ್ ಬೆಳೆಗಳನ್ನು ಹಾಕ್ಬೋದು ಅಂತ ಓನರ್ ಹೇಳ್ತಿದ್ದಾರೆ. ಇನ್ನು ಈ ಒಂದು ದಶಮಾಂಶ ಅನ್ನೋ ಒಂದು ಕಂಪ್ನಿಯ ರಾಶಿ ಮಿಷಿನ್ ಅಲ್ಲಿ ಎರಡು ತರ ಮಾಡೆಲ್ ಇದೆ ಸ್ನೇಹಿತರೆ. ಒಂದು ಬಂದು ಸ್ಮಾಲ್ ಸೈಜ್ 30 HP ಇಂದ 45 HP ವರೆಗೂ ರನ್ ಮಾಡ್ಬೋದು ಸ್ನೇಹಿತರೆ. ಇನ್ನು ದೊಡ್ಡ ಸೈಜ್ ಬಂದು 45 HP ಇಂದ 50 HP ವರೆಗೂ ರನ್ ಮಾಡ್ಬೋದು ಅಂತ ಓನರ್ ಹೇಳ್ತಿದ್ದಾರೆ. ಈ ಒಂದು ಶೋರೂಮ್ನ ಓನರ್ ಬಂದು ಹೇಳಿದ್ದಾರೆ. ಇನ್ನು ಸ್ಮಾಲ್ ಸೈಜ್ ಬಂದು 30 HP ಇಂದ 45 HP run ಮಾಡ್ಬೇಕಂತ ಒಂದು ಮಲ್ಟಿಕ್ರಾಪ್ ರಾಶಿ ಮಿಷಿನ್ನ ಬೆಲೆ ಬಂದು ಸ್ನೇಹಿತರೆ 4,40,000 ಹೇಳ್ತಿದ್ದಾರೆ ಸ್ನೇಹಿತರೆ. ನಾವು ಕೂಡ ಶೋರೂಮ್ನ ಓನರ್ ಜೊತೆ ಮಾತಾಡಿದ್ದೀವಿ, ಇನ್ನೂ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಬೇಕಾದ್ರೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ ಕಡೆಯಿಂದ ಯಾರು ಬಂದರೆ ಕಡಿಮೆ ಮಾಡಿಬಿಟ್ಟು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ದೊಡ್ಡ ಸೈಜ್ ಬಂದು 45 ಅಂದರೆ 50 HP ಬಂದು ಸ್ನೇಹಿತರೆ 5,35,000 ಹೇಳ್ತಾ ಇದ್ದಾರೆ. ಇನ್ನು ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಕೊಡ್ತೀವಿ ಅಂತ ಹೇಳ್ತಾರೆ. ಹೆಚ್ಚಿನ ಮಾಹಿತಿ ಏನು ಬೇಕಂದರೆ ಸ್ಕ್ರೀನ್ ಮೇಲೆ ಒಂದು ಶೋರೂಮ್ನ ನಂಬರ್ ಕೊಟ್ಟಿರ್ತಾನೆ ಸ್ನೇಹಿತರೆ, ಯಾರು ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಹೆಚ್ಚಿನ ಮಾಹಿತಿ ಏನು ಬೇಕಂದರೆ ತಿಳ್ಕೊಂಡು ಲೊಕೇಶನ್ಗೆ ಹೋಗಿ ಒಂದು ಶೋರೂಮ್ಗೆ ಹೋಗಿ ಭೇಟಿ ಕೊಡಿ. ಆಲ್ ಓವರ್ ಕರ್ನಾಟಕದಾದ್ಯಂತ ಇವರೊಂದು ರಾಶಿ ಮಿಷಿನ್ಗಳು ಒಂದು ಸೇಲ್ ಮಾಡ್ತಾರೆ ಸ್ನೇಹಿತರೆ. ಏನೇ ಒಂದು ವರ್ಷಕ್ಕೆ ಏನಿಲ್ಲ ಅಂದರೆ 200ರಿಂದ 300 ರಾಶಿ ಮಿಷಿನ್ಗಳು ಸೇಲ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಆಲ್ ಓವರ್ ಕರ್ನಾಟಕದಾದ್ಯಂತ. ರಾಯಚೂರು, ಬಳ್ಳಾರಿ, ಗುಲ್ಬರ್ಗ, ಯಾದಗಿರಿ, ಬೆಳಗಾವಿ, ಬಿಜಾಪುರ, ಹಾವೇರಿವರೆಗೂ ಸೇಲ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಈ ಒಂದು ರಾಶಿ ಮಿಷಿನ್ಗಳು ಆಲ್ ಓವರ್ ಕರ್ನಾಟಕದಾದ್ಯಂತ ಡೆಲಿವರಿ ಕೂಡ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಗುಲ್ಬರ್ಗ, ಯಾದಗಿರಿ, ಬೀದರ್, ಬೆಳಗಾವಿ, ಬಿಜಾಪುರ ಮತ್ತು ಬಳ್ಳಾರಿ, ರಾಯಚೂರು ಎಲ್ಲ ಕಡೆಯಿಂದ ಕೂಡ ಒಂದು ಡೆಲಿವರಿ ಕೂಡ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ. ಡೆಲಿವರಿ ಚಾರ್ಜ್ ಸಪ್ರೇಟಾಗಿ ತೊಗೋತೀವಿ, ಎಷ್ಟು ದೂರ ಇದೆ ಅಷ್ಟು ದೂರ ನೋಡಿಕೊಂಡು ಡೆಲಿವರಿ ಚಾರ್ಜ್ ಸಪ್ರೇಟಾಗಿ ತೊಗೊಂಡು ಒಂದು ಡೆಲಿವರಿ ಆಲ್ ಓವರ್ ಕರ್ನಾಟಕ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಈ ಒಂದು ಶೋರೂಮ್ ಕಡೆಯಿಂದ ಫ್ರಾಂಚೈಸಿ ಕೂಡ ಕೊಡ್ತಾರೆ, ಡೀಲರ್ಶಿಪ್ಪು. ಯಾರು ಹೊಸದಾಗಿ ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ರೆ ಸ್ಮಾಲ್ ಸೈಜ್ ಅದು ಸಣ್ಣದಾಗಿ ಏನಾದ್ರು ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ರೆ ಅಂಥವ್ರಿಗೆ ಒಂದು ಕಂಪ್ನಿ ಕಡೆಯಿಂದ ಒಂದು ಏಜೆನ್ಸಿ ರೂಪದಲ್ಲಿ ಒಂದು ಡೀಲರ್ಶಿಪ್ ಕೂಡ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಒಂದು ಶೋರೂಮ್ಗೆ ಬಂದು ಸ್ನೇಹಿತರೆ 2024ರಲ್ಲಿ ಬೆಸ್ಟ್ ಸೇಲರ್ ಅಂತ ಅವಾರ್ಡ್ ಕೂಡ ಸಿಕ್ಕಿದೆ ಸ್ನೇಹಿತರೆ. ಆ ಒಂದು ಫೋಟೋಗಳನ್ನ ಹಾಕಿದ್ದೀನಿ, ಬೇಕಾದ್ರೆ ನೋಡ್ಕೋಬೋದು ಈ ಒಂದು ಫೋಟೋದ ಈ ವಿಡಿಯೋದಲ್ಲಿ. ಇದು ರ್ಯಾಶ್ ಮಿಷಿನ್ ಅಲ್ಲಿ ಹೊಸ ಒಂದು ಫ್ಯೂಚರ್ ಏನಪ್ಪಾ ಅಂತ ಅಂದ್ರೆ 3 ವೇಟ್ ವೀಲ್ಗಳು ಇರ್ತವೆ. ಪ್ರತಿಯೊಂದು ರ್ಯಾಶ್ ಮಿಷಿನ್ಗಳಿಗೂ 3 ವೇಟ್ ವೀಲ್ಗಳು ಇರ್ತವೆ. ಬಟ್ ಈ ಒಂದು ರಾಶ್ ಮಿಷಿನಲ್ಲಿ 4 ವೇಟ್ ವೀಲ್ ಕೊಡ್ತಾ ಇದೀವಿ ಸರ್. ಹಂಗಾಗಿ ಒಂದು ಕಡಿಮೆ ರೇಸಲ್ಲಿ tractor ಕಡಿಮೆ ರೇಸಲ್ಲಿ ರನ್ ಮಾಡ್ಬೋದು ಅಂತ ಓನರ್ ಹೇಳ್ತಿದ್ದಾರೆ. ಇನ್ನು ಬೇರೆ ರಾಶ್ ಮಿಷಿನ್ಗಳಲ್ಲಿ ವೇಟ್ ವೀಲ್ಗಳು ಬಂದು 1 ಕ್ವಿಂಟಲ್ ಇರುತ್ತೆ. ಬಟ್ ಈ ಒಂದು ರಾಶ್ ಮಿಷಿನಲ್ಲಿ ಪ್ರತಿಯೊಂದು ವೇಟ್ ವೀಲ್ ಕೂಡ 1.5 ಕ್ವಿಂಟಲ್, 1.5 ಕ್ವಿಂಟಲ್ವರೆಗೂ ಆ ಒಂದು ವೇಟ್ ವೀಲ್ನ ಕೊಡ್ತಾ ಇದೀವಿ. ಹಂಗಾಗಿ ಕಡಿಮೆ ಒಂದು ರೇಸ್ನಲ್ಲಿ ಜಾಸ್ತಿ ಸ್ಪೀಡ್ನಲ್ಲಿ ರನ್ ಆಗುತ್ತೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಮೈಲೇಜ್ ಕೂಡ ಕೊಡುತ್ತದೆ. ಹಂಗಾಗಿ ಈ ಒಂದು ರಾಶ್ ಮಿಷಿನ್ ಒಳ್ಳೆ ಒಂದು ರನ್ ಮಾಡ್ಬೋದು ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಒಳ್ಳೆ ತಗೊಳ್ಳೋರು ಕೂಡ ಒಳ್ಳೆ ಲಾಭ ಅಂತ ಹೇಳ್ತಾ ಇದ್ದಾರೆ ಓನರು. ಇನ್ನು ಈ ಒಂದು ರಾಶಿ ಮಿಷಿನ್ ಅಲ್ಲಿ ಐಗೇರ್ ಇರೋದ್ರಿಂದ ಸ್ನೇಹಿತರೆ ಬೇಗನೆ ರಾಶಿ ಮಾಡ್ಬೋದು ಅಂತ ಹೇಳ್ತಾರೆ. ಲೇಬರ್ ಸ್ವಲ್ಪ ಏನೋ ಜಾಸ್ತಿ ಇದ್ರೆ ಐಗೇರ್ ಹಾಕೊಂಡು ಬೇಗನೆ ರಾಶಿ ಮಾಡ್ಬೋದು ಅಂತ ಓನರ್ ಕೂಡ ಹೇಳ್ತಿದ್ದಾರೆ ಸ್ನೇಹಿತರೆ. ಇಷ್ಟೆಲ್ಲ ಈ ಒಂದು ರಾಶಿ ಮಿಷಿನ್ ಫೀಚರ್ ಆಗಿದೆ. ಯಾರು ಅವಶ್ಯಕತೆ ಇದ್ರೆ ನಿಮ್ಗೆ ಬೇಕಾಗಿದೆ ಹೊಸ ಮಿಷಿನ್ ರಾಶಿ ಮಿಷಿನ್ ಖರೀದಿ ಮಾಡ್ಬೇಕು ಅನ್ಕೊಂಡಿದ್ರೆ ಒಳ್ಳೆ ಒಂದು ಶೋರೂಮ್ ಅಂತಾನೆ ಹೇಳ್ಬೋದು. ಭೇಟಿ ಕೊಡಿ, ಒಂದ್ಸಲ ಭೇಟಿ ಕೊಟ್ಟು ಯಾವ ಥರ ರಾಶಿ ಮಿಷಿನ್ಗಳು ಇದೆ ಅಂತ ನೀವು ಕಣ್ಣಾರೆ ನೋಡಿ ಒಂದು ರಾಶಿ ಮಿಷಿನ್ನ ಖರೀದಿ ಮಾಡ್ಬೋದು ಸ್ನೇಹಿತರೆ. ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯ್ತೋ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಪಾಪ ಅವರು ಹುಡುಕ್ತಾ ಇರ್ತಾರೆ, ಎಲ್ಲ ಅನ್ನೋದು ಲೊಕೇಶನ್ ಎಲ್ಲಿದೆ ಏನು ಕತೆ ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಡ್ತೀನಿ, ಶೋರೂಮ್ನ ನಂಬರ್ ಕೂಡ ಕೊಟ್ಟಿರ್ತೇವೆ. ಅವ್ರು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ಬೇಕಂದ್ರೆ ತಿಳ್ಕೊಂಡು ಶೋರೂಮ್ಗೆ ಹೋಗಿ ಭೇಟಿ ಕೊಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ ಒಂದು ರಾಶ್ ಮಿಷಿನು ಹಾಗೂ tractor trali ಜೊತೆ ನೆಕ್ಸ್ಟ್ ಮತ್ತೆ ಸಿಗ್ತೀನಿ. Thank you friends, thank for watching, bye.